ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದು ಮಾದಕ ವ್ಯಸನ ಎಂಬ ವಿಷಯದ ಮೇಲೆ ಪ್ರಬಂಧವನ್ನು ಹೇಗೆ ಬರೆಯುವುದೆಂದು ತಿಳಿದುಕೊಳ್ಳೋಣ. ಪೀಠಿಕೆ: ಮಾದಕ ವಸ್ತುಗಳಾದ ತಂಬಾಕು, ಸಿಗರೇಟು, ಗಾಂಜಾ, ಅಫೀಮು, ಸರಾಯಿ, ಡ್ರಗ್ಸ್ ಮುಂತಾದ ವಸ್ತುಗಳನ್ನು ತನಗೆ ಮತ್ತು ಪರರಿಗೆ ಹಾನಿಕಾರಕ ಆಗುವಂತೆ ಸೇವಿಸುವುದಕ್ಕೆ ಮಾದಕ ವ್ಯಸನ ಎಂದು ಕರೆಯುತ್ತಾರೆ. ಮಾದಕ ವ್ಯಸನ ಎಂಬುದೊಂದು ಅಂಟುರೋಗವಿದ್ದ ಹಾಗೆ. ವಿಷಯ ಪ್ರಸ್ತಾವನೆ: ಮಾದಕ ವ್ಯಸನ ಒಂದು ಮಾನಸಿಕ ಅಸ್ಥಿರತೆಯ ಒಂದು ರೂಪ. ಮಾದಕ ವಸ್ತುಗಳ ಸೇವನೆಯಿಂದ ಅನೇಕ ದುಷ್ಪರಿಣಾಮಗಳು ಉಂಟಾಗುತ್ತದೆ. ಮಾದಕ ವ್ಯಸನ ವ್ಯಕ್ತಿಯಲ್ಲಿ ಅನೇಕ ಶಾರೀರಿಕ ಮತ್ತು ಮಾನಸಿಕ ತೊಂದರೆಗಳು ಉಂಟಾಗುತ್ತವೆ. ಸಾಮಾಜಿಕವಾಗಿ ಅನೇಕ ಆರ್ಥಿಕ ತೊಂದರೆಗಳೂ ಸಹ ಉಂಟಾಗುತ್ತವೆ. ಮಾದಕ ವಸ್ತುಗಳ ಉಪಯೋಗದಿಂದ ಅನೇಕ ಮಾರಣಾಂತಿಕ ಕಾಯಿಲೆಗಳು ಬರುತ್ತವೆ. ವ್ಯಕ್ತಿಗಳು ಸಾಮಾಜಿಕವಾಗಿ ಅನೇಕ ಟೀಕೆಗಳಿಗೆ ಗುರಿಯಾಗುವ ಸಂದರ್ಭ ಬರುತ್ತದೆ. ಕ್ಯಾನ್ಸರ್, ಅಸ್ತಮಾದಂಥ ರೋಗಗಳು ಬರುತ್ತವೆ. ಮಾದಕ ವಸ್ತುಗಳನ್ನು ಉಪಯೋಗ ಮಾಡದವರಿಗೂ ಸಹ ಅನೇಕ ಕಾಯಿಲೆಗಳು ಬರುತ್ತವೆ. ಶ್ವಾಸಕೋಶ ತೊಂದರೆ ಉಂಟಾಗುತ್ತದೆ. ಮಾದಕ ವಸ್ತುಗಳ ಸೇವನೆಗೆ ಒಂದು ಸಲ ಅಂಟಿಕೊಂಡರೆ ಅದನ್ನು ಬಿಡಿಸುವುದು ಬಹಳ ಕಷ್ಟ. ಗುಟ್ಕಾ ಸೇವಿಸುವುದರಿಂದ ಹಲ್ಲುಗಳು ಹಳದಿಯಾಗಿ ಕೊಳೆಗಟ್ಟಿದಂತೆ ಕಾಣುತ್ತವೆ. ಒಸಡುಗಳ ರಕ್ತಸ್ರಾವ ಕಾಯಿಲೆಗಳು ಬರುತ್ತವೆ. ನಾಲಿಗೆ ತನ್ನ ರುಚಿಯನ್ನು ಕಳೆದುಕೊಳ್ಳುತ್ತದೆ. ಗರ್ಭಕೋಶದ ತೊಂದರೆಗಳು ಬರುತ್ತವೆ. ಗರ್ಭಿಣಿ ಸ್ತ್ರೀಯರು ಧೂಮಪಾನ ಮಾಡಿದರೆ ಮತ್ತು ಅವರ ಅಕ್ಕಪಕ್ಕ ಯಾರಾದರೂ ಸಿಗರೇಟ್ನಂಥ ಧೂಮಪಾನ ಮಾಡಿದರೆ ಗರ್ಭಿಣಿ ಸ್ತ್ರೀ ಮತ್ತು ಗರ್ಭದಲ್ಲಿರುವ ಶಿಶುವಿಗೂ ತೊಂದರೆ ಉಂಟಾಗುತ್ತದೆ. ಚರ್ಮ ಸುಕ್ಕುಗಟ್ಟಿದಂತೆ ಆಗುತ್ತದೆ. ಮಾದಕ ವಸ್ತುಗಳು ಸೇವಿಸುವವರು ವಯಸ್ಸಾದವರಂತೆ ಕಾಣುತ್ತಾರೆ. ಮಾದಕ ವಸ್ತು ಎಂಬುದೊಂದು ಇದು ಒಂದು ಕೆಟ್ಟ ದುಶ್ಚಟವಿದ್ದಂತೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ದೇಹದ ಎಲ್ಲ ಭಾಗಗಳಿಗೂ ಮಾದಕ ವಸ್ತುಗಳಿಂದ ತೊಂದರೆಯಾಗುತ್ತದೆ. ತಡೆಗಟ್ಟುವ ಕ್ರಮಗಳು: ಜೀವನದಲ್ಲಿ ಸಕಾರಾತ್ಮಕ ಯೋಚನೆಗಳನ್ನು ಅಳವಡಿಸಿಕೊಳ್ಳಬೇಕು. ಉತ್ತಮ ಆಹಾರ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಬೇಕು. ಮನಸ್ಸಿಗೆ ನೆಮ್ಮದಿಯಾಗುವಂತಕ್ಕಂಥ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬೇಕು. ಯಾವಾಗಲೂ ದೇವರ ಜ್ಞಾನದಲ್ಲಿ, ಆಟೋ ಆಟಗಳಲ್ಲಿ ತೊಡಗಿಕೊಳ್ಳಬೇಕು. ದೇಹವನ್ನು ಸದೃಢವಾಗಿಟ್ಟುಕೊಳ್ಳಲು ಯಾವುದಾದರೂ ಆಟಗಳನ್ನು ಆಡುವ ರೂಢಿ ಇಟ್ಟುಕೊಳ್ಳಬೇಕು. ಯೋಗ ಮತ್ತು ಧ್ಯಾನ, ಪ್ರವಚನ, ಧಾರ್ಮಿಕತೆಯನ್ನು ಅಳವಡಿಸಿಕೊಳ್ಳಬೇಕು. ಮನಸ್ಸಿಗೆ ಉಲ್ಲಾಸ ಸಿಗುವಂಥ ಸಂಗೀತ ಕಾರ್ಯಕ್ರಮಗಳನ್ನು ನೋಡಬೇಕು ಮತ್ತು ಆಲಿಸಬೇಕು. ಸಾಮಾಜಿಕವಾಗಿ ಎಲ್ಲರ ಜೊತೆ ಬೆರೆಯುತ್ತಿರಬೇಕು. ಶಾಲಾ ಹಂತದಿಂದಲೇ ಮಾದಕ ವಸ್ತುಗಳನ್ನು ತಡೆಗಟ್ಟುವ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಸರ್ಕಾರವು ಜಾರಿಗೆ ತಂದಂಥ ಮಾದಕ ನಿರ್ಮೂಲನ ನಿಯಮಗಳನ್ನು ಕಡ್ಡಾಯವಾಗಿ ನಾವೆಲ್ಲ ಪಾಲಿಸಬೇಕು. ಉಪಸಂಹಾರ: ಜನಸಂಖ್ಯೆ ಹೆಚ್ಚುತ್ತಿರುವ ಇಂದಿನ ಯುಗದಲ್ಲಿ ಮಾದಕ ವ್ಯಸನಿಗಳನ್ನು ತಡೆಗಟ್ಟುವುದು ಅಸಾಧ್ಯವಾದರೂ ಸಹ ಮುಂದಿನ ಪೀಳಿಗೆಯ ಆರೋಗ್ಯದಾಯಕ ಜೀವನವನ್ನು ನಡೆಸಲು ಮಾದಕ ವಸ್ತುಗಳ ಮಾರಾಟವನ್ನು ನಿಷೇಧಿಸಬೇಕು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಶಾಲಾ ಹಂತದಿಂದಲೇ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು.
ಬೀದಿ ನಾಟಕ, ಪ್ರಬಂಧ, ಅಭಿನಯ, ಮಿಮಿಕ್ರಿಯಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ತಿಳುವಳಿಕೆ ಮೂಡಿಸಬೇಕು. ಸರ್ಕಾರ ಜಾರಿಗೆ ತಂದಂಥ ಮಾದಕ ವಸ್ತುಗಳ ಮಾರಾಟ ಮತ್ತು ಬಳಕೆಯ ನಿಷೇಧ ಕಾನೂನುಗಳನ್ನು ಕಡ್ಡಾಯವಾಗಿ ಪ್ರತಿಯೊಬ್ಬರೂ ಪಾಲಿಸಬೇಕು. ಅಂದಾಗ ಮಾತ್ರ ಮಾದಕ ವ್ಯಸನವನ್ನು ತಡೆಗಟ್ಟಬಹುದು..